ಅಕ್ಕಪಕ್ಕದಲ್ಲಿದ್ದಂತಹ ಸಣ್ಣ ಪುಟ್ಟದ ರಾಜ್ಯದ ರಾಜರುಗಳೆಲ್ಲರೂ ಸೇರಿ ಒಟ್ಟಾಗಿ ಮಧುರಾ ನಗರದ ಮೇಲೆ ಯುದ್ಧವನ್ನ ಸಾರಿದ್ದಾರೆ. ಸೇನಾಧಿಪತಿ ಮಂತ್ರಿ ಓಡೋಡಿ ಬರುತ್ತಾ ಹೇಳ್ತಿದ್ದಾರೆ, ಮಹಾರಾಜ ಮಹಾರಾಜ ಮಹಾರಾಜ, ಯುದ್ಧ! ಮಲಗಿದ್ದ ಮಹಾರಾಜ ಎದ್ದ, ಯುದ್ಧ! ಮುದುಕನೆಂದರಿತು ಬಂದಿರುವವರ ರುಂಡಗಳನ್ನ ಚೆಂಡಾಡಿ ಭೂಮಂಡಲದಲ್ಲಿರ್ತಕ್ಕಂಥ ದೇವತೆಗಳಿಗೆ ರಕ್ತಧೌದಣವನ್ನು ಮಾಡಿಸುತ್ತೇನೆ. ಬಾರಿಸಿ ರಣಭೇರಿಯನ್ನ, ಮೊಳಗಿಸಿ ರಣಕಹಳೆಯನ್ನ. ಮಹಾರಾಣಿ, ಕಳುಹಿಸು ನನ್ನನ್ನ. ಮಲಗಿದ್ದ ಮಹಾರಾಣಿ ಎದ್ದೋಡಿ ಬಂದು ಪುಷ್ಪಮಾಲೆಯನ್ನು ಹಾಕಿ ಕಿರೀಟವನ್ನಿಟ್ಟು ಕವಚವನ್ನು ತೊಡಿಸಿ ಆರತಿಯ ತಟ್ಟೆಯನ್ನ ಹಿಡಿದು ಎರಡು ಸುತ್ತು ಆರತಿಯನ್ನ ಬೆಳಗಿ ಮೂರನೆಯ ಸುತ್ತು ಆರತಿಯನ್ನ ಬೆಳಬೇಕಾದರೆ ಕೈ ಜಾರಿ ತಟ್ಟೆ ಕೆಳಗೆ ಢಮ್ಮನೆ ಬಿದ್ದಿದೆ. ಮಹಾರಾಣಿ ಮಹಾರಾಜನ ಮುಖವನ್ನೇ ನೋಡುತ್ತಿದ್ದಾಳೆ. ಮಹಾರಾಜ ಕೇಳ್ತಾನೆ, ರಾಣಿ ಶೀಲವತಿ, ಏಕೆ ಹೀಗೆ ನನ್ನನ್ನು ನೋಡುತ್ತಿರುವೆ, ಏನಾಯಿತು? ಶೀಲವತಿ ಹೇಳ್ತಾಳೆ, ಸ್ವಾಮಿ, ಎಂದು ತಟ್ಟೆ ಕೈಜಾರಿ ಕೆಳಗೆ ಬಿದ್ದದ್ದಿಲ್ಲ, ಇಂದೇಕೋ ಕೈಜಾರಿ ತಟ್ಟೆ ಕೆಳಗೆ ಬೀಳುತ್ತಿದೆಯಲ್ಲ. ಇಂದೊಂದು ದಿನ ನೀವು ಮನೆಯಲ್ಲಿ ಉಳಿದು ನಾಳೆ ಯುದ್ಧಕ್ಕೆ ಹೋದರೆ ಹಾಗದೆ? ಮಹಾರಾಜ ಅಂದ, ಕೇಳು ಮಹಾರಾಣಿ ಶೀಲವತಿ, ಮಡದಿಯ ಮಾತನ್ನು ಕೇಳಿ ಮನೆಯಲ್ಲಿ ಕುಳಿತು ನಾಡಿನ ಮಕ್ಕಳನ್ನ ಆ ಮಾರಿಗೆ ಬಲಿ ಕೊಡುವ ಮೂರ್ಖ ನಾನಲ್ಲ. ಕೇಳು ರಾಣಿ ಶೀಲವತಿ, ಯುದ್ಧದಲ್ಲಿ ಜಯವಾದರೆ ವಿಜಯಲಕ್ಷ್ಮಿಯ ಸೆರಗನ್ನು ಹಿಡಿದು ಎಳೆದು ತರುತ್ತೇನೆ. ಒಂದು ವೇಳೆ ಒಂದು ವೇಳೆ ನನಗಲ್ಲೇನಾದರೂ ಮರಣ ಪ್ರಾಪ್ತವಾದರೆ ವೀರ ಸ್ವರ್ಗದಲ್ಲಿ ನಾನು ನಿನಗಾಗಿ ಕಾದಿರುತ್ತೇನೆ, ನಾನು ಹೊರಡುತ್ತೇನೆ ಎಂಬುದಾಗಿ ಹೇಳಿ ಹರ ಹರ ಮಹಾದೇವ ಶಂಭೋ ಎಂಬುದಾಗಿ ಯುದ್ಧಕ್ಕೆ ನುಗ್ಗಿದ. ಕರದಿ ಕರದಾಳ ಹಿಡಿದು ರಣದೊಳಗೆ ನುಗ್ಗಿದನು ರಣಧೀರ.
ಕರದಿ ಕರದಾಳ ಹಿಡಿದು ರಣದೊಳಗೆ ನುಗ್ಗಿದನು ರಣಧೀರ, ಎದುರಾದವರನ್ನು ಸೆದಬಡಿಯುತ್ತಲಿ ಪಡಿ ಪಡಿ ಪಿಡಿದನು ರಣಧೀರ. ಮಹಾದೇವ ಮಹಾದೇವ ಮಹಾದೇವ. ಸಿಕ್ಕ ಸಿಕ್ಕ ಶತ್ರುಗಳ ರುಂಡಗಳನ್ನೆಲ್ಲ ಚೆಂಡಾಡುತ್ತಿದ್ದಾನೆ ರಾಮಲಿಂಗೇಶ ಮಹಾರಾಜ. ಇದನ್ನೆಲ್ಲ ದೂರದಿಂದ ನೋಡಿದಂತ ಮೂರ್ನಾಲ್ಕು ಜನ ಶತ್ರುಗಳು ಬನ್ನಿ ಎಂಬುದಾಗಿ ಎಲ್ಲರೂ ಒಟ್ಟುಗೂಡಿ ಹಿಂಬದಿಗೆ ಬಂದು, ಈ ಮುದುಕ ನಮ್ಮನ್ನು ಉಳಿಸುವುದಿಲ್ಲ, ಬನ್ನಿ ಎಂಬುದಾಗಿ ನಾಲ್ಕು ಬಾಣಗಳನ್ನು ಎಳೆದು, ಮೋಸಗಾರರು ಮಹಾರಾಜನಿಗೆ ಅರಿವಿಲ್ಲದಂತೆ ನಾಲ್ಕು ಬಾಣಗಳನ್ನು ಎಳೆದು ತನ್ನ ಬೆನ್ನಿನ ಹಿಂದೆ ತೂರಿದ್ದಾರೆ. ರಾಮಲಿಂಗೇಶ ಮಹಾರಾಜನ ಬೆನ್ನಿನಿಂದ ತೂರಿದಂತಹ ಬಾಣಗಳು ಎದೆಯಿಂದ ಆಚೆ ಢಮ್ಮನೆ ಬಂದಿದೆ, ಚಿಲ್ಲನೆ ಹಾರಿದ ರಕ್ತ. ಮಹಾರಾಜ ಹರ ಹರ ಮಹಾದೇವ ಶಂಭೋ ಎಂದು ಢಮ್ಮನೆ ನೆಲಕ್ಕುರುಳಿದ. ವಿಚಿತ್ರವೆಂದರೆ ಅಂದಿನ ದಿವಸ ಯುದ್ಧದಲ್ಲಿ ಇವರಿಗೆ ಜಯವಾಗಿದೆ. ಸೇನಾಧಿಪತಿ ಮಂತ್ರಿ ಇಬ್ಬರು ಹುಡುಕುತ್ತಾ ಆ ಯುದ್ಧ ಭೂಮಿಯಲ್ಲಿ ಬರುತ್ತಿದ್ದಾರೆ. ಮಹಾರಾಜ ಎಲ್ಲಿದ್ದೀಯಪ್ಪ ಮಹಾರಾಜ, ಮಹಾರಾಜ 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 ಅಂತ ಹುಡುಕಾಡ್ತಾ ಬರ್ತಾ ಇದ್ರೆ ಅಲ್ಲೊಂದೆಡೆಯಲ್ಲಿ ರಕ್ತದ ಮಡುವಿನಲ್ಲಿ ಬಿದ್ದಿದ್ದಾನೆ ರಾಮಲಿಂಗೇಶ ಮಹಾರಾಜ. ಮಂತ್ರಿ ಮಂತ್ರಿ ಎಂಬುದಾಗಿ ಕೂದಾಗ ಆ ಸತ್ಯಕೀರ್ತಿ ಓಡೋಡಿ ಬರ್ತಿದ್ದಾನೆ. ಅಯ್ಯೋ ಏನಪ್ಪ ಮಹಾರಾಜ, ಏನಪ್ಪ ನಿನ್ನ ಗತಿ, ಏನು ಮಹಾರಾಜ ಈ ನಿನ್ನ ಗತಿ? ಮಹಾರಾಜ ಹೇಳ್ತಾನೆ, ಮಂತ್ರಿ, ವೀರನಾಗಿ ಅವತರಿಸಿದ ಮೇಲೆ ಎಂದಿಗಾದರೂ ಒಂದು ದಿನ ಈ ಸುದಿನವನ್ನು ನಾನು ಕಾಣಲೇಬೇಕಿತ್ತಲ್ಲವಾ ಮಂತ್ರಿ. ಅದಿರಲಿ ಮಂತ್ರಿ, ಮಂತ್ರಿ ಯುದ್ಧದಲ್ಲೇನಾಯ್ತು ಮೊದಲು ಹೇಳು ಮಂತ್ರಿ. ಮಂತ್ರಿ ಹೇಳ್ತಾನೆ, ಯುದ್ಧದಲ್ಲಿ ನಮಗೆ ಜಯ. ಮಹಾರಾಜ ಅಂದ ಜಯ ಜಯ, ಹೇ ಪರಮಾತ್ಮ, ಇಷ್ಟು ಸಾಕು ಈ ನನ್ನ ಜನ್ಮಕ್ಕೆ. ನಾಡಿನ ನನ್ನ ಪ್ರಜೆಗಳು ಆ ಶತ್ರುಗಳ ದಾಳಿಗೆ ಸಿಗದಂತಾಯ್ತಲ್ಲ, ಇಷ್ಟು ಸಾಕು ಪರಮಾತ್ಮ, ನನಗಿಷ್ಟು ಸಾಕು. ಮಂತ್ರಿ ಇನ್ನು ಸ್ವಲ್ಪ ಇನ್ನು ಸ್ವಲ್ಪ ಹತ್ತಿರ ಬಾ ಮಂತ್ರಿ. ಹತ್ತಿರ ಬಂದು ಕೇಳ್ತಿದ್ದಾನೆ ಮಂತ್ರಿ, ಏನಪ್ಪ ಮಹಾರಾಜ? ಮಂತ್ರಿ ಮಂತ್ರಿ, ನೀನು ನನಗೆ ಒಂದು ಮಾತನ್ನ ಕೊಟ್ರೆ ನಾನು ನಾನು ಸುಖವಾಗಿ ಪ್ರಾಣವನ್ನು ಬಿಟ್ಟು ಬಿಡ್ತೇನೆ ಮಂತ್ರಿ. ಅಯ್ಯಯ್ಯೋ, ಪ್ರಾಣ ಬಿಡುವ ಮಾತನಾಡುತ್ತಿರುವಿ ಏಕೆ ನನ್ನೊಡೆಯ, ಏಕಪ್ಪ? ಅಯ್ಯ, ಇನ್ನು ಹೆಚ್ಚು ಕಾಲ ನಾನು ಬದುಕುಳಿಯುವುದಿಲ್ಲ ಎಂದು ನನಗೆ ತಿಳಿದು ಬಂದಿದೆ.
ನೀನು ನನಗೊಂದು ಮಾತನ್ನು ಕೊಟ್ಟರೆ ನಾನು ಸುಖವಾಗಿ ಪ್ರಾಣವನ್ನು ಬಿಟ್ಟು ಬಿಡ್ತೇನೆ ಮಂತ್ರಿ. ಏನು ಮಾತು ಕೊಡಬೇಕಪ್ಪ ಮಹಾರಾಜ? ಅಯ್ಯ, ಆ ನನ್ನ ಎರಡು ಮಕ್ಕಳನ್ನ, ಆ ನನ್ನ ಎರಡು ಎಳೆಯ ಮಕ್ಕಳನ್ನ ನೀನು ಸುಖವಾಗಿ ನೋಡ್ಕೊಳ್ತೇನೆ ಅಂದ್ರೆ ನಾನು ನಿಶ್ಚಿಂತೆಯಿಂದ ಸುಖವಾಗಿ ಪ್ರಾಣ ಬಿಟ್ಟು ಬಿಡ್ತೇನೆ. ಮತ್ತೆ ಅಯ್ಯಯ್ಯೋ ಅಯ್ಯಯ್ಯೋ ಮಹಾರಾಜ, ಅರಮನೆಯಲ್ಲಿ ಮಹಾರಾಣಿ ಇಲ್ಲವೇನಪ್ಪ? ಇದ್ದಾಳಪ್ಪ. ಆದರೆ ಗಂಡ ಸತ್ತ ಎಂಬ ವಾರ್ತೆಯನ್ನು ಕೇಳಿಯೂ ಬದುಕುಳಿಯುವುದಿಲ್ಲ ಮಹಾರಾಣಿ. ನನಗೆ ನೀ ಇದೊಂದು ಮಾತನ್ನು ಕೊಟ್ಟರೆ ನಾನು ಸುಖವಾಗಿ ಪ್ರಾಣ ಬಿಟ್ಟು ಬಿಡ್ತೇನೆ ಮಂತ್ರಿ. ಮಂತ್ರಿ ತನ್ನ ಎದೆಗವಚಿಕೊಂಡು ಆ ಮಹಾರಾಜನನ್ನ, ರಾಮಲಿಂಗೇಶ ಮಹಾರಾಜನನ್ನೇ ಹೇಳ್ತಿದ್ದಾನೆ. ತನ್ನ ಎರಡು ಕೈಗಳನ್ನ, ಆ ಮಹಾರಾಜನ ಕೈಗಳನ್ನ ಕಣ್ಣಿಗೆ ಒತ್ತಿಕೊಂಡು, ಇದೋ ಮಹಾರಾಜ, ಆ ನಿನ್ನ ಎರಡು ಮಕ್ಕಳನ್ನ ಈ ನನ್ನ ದೇಹದಲ್ಲಿ ಜೀವ ಇರುವ ಪರ್ಯಂತರವು ನನ್ನ ಪ್ರಾಣಕ್ಕಿಂತಲೂ ಆ ಮಕ್ಕಳನ್ನು ನಾನು ಅಕ್ಷಯವಾಗಿ ಕಾಪಾಡ್ತೀನಿ. ಇದು ಸತ್ಯ, ಇದು ಸತ್ಯ, ಇದು ಸತ್ಯ ಎಂದ ಕೂಡಲೇ ಮಹಾರಾಜ ಹರ ಹರ ಮಹಾದೇವ ಶಂಭೋ ಎಂಬುದಾಗಿ ಢಮ್ಮನೆ ಪ್ರಾಣವನ್ನು ಬಿಟ್ಟಿದ್ದಾನೆ. ಇಲ್ಲಿ ಸಕಲ ಸೈನ್ಯ ಪೂರಿತರಾಗಿ ಮಂತ್ರಿ ಶೋಕಪೂರಿತನಾಗಿ ಅರಮನೆಗೆ ಹಿಂದಿರುಗಿ ಬಂದಿದ್ದಾನೆ. ಅರಮನೆಯಲ್ಲಿ ಮಹಾರಾಣಿ ಕೇಳ್ತಾಳೆ, ತಾತ ಏನಾಯಿತು ಮಹಾರಾಜ, ಮಹಾರಾಜರಿಗೆ ಏನಾಯಿತು ಏನಾಯಿತು? ಮಂತ್ರಿ ಹೇಳ್ತಾನೆ, ವೀರಾವೇಶದಿಂದ ಹೋರಾಡುತ್ತಿದ್ದ ನಮ್ಮ ಮಹಾರಾಜರನ್ನ ಶತ್ರುಗಳು ಹಿಂಬದಿಯಿಂದ ಬಾಣ ಬಿಟ್ಟು ಕೊಂದರಮ್ಮ, ಬಾಣ ಬಿಟ್ಟು ಕೊಂದರು. ಈ ವಾರ್ತೆಯನ್ನು ಕೇಳಿದಂತ ಮಹಾರಾಣಿ ಕುಸಿದು ಡಮ್ಮನೆ ಕೆಳಗೆ ಬಿದ್ದಳು. ಸ್ವಲ್ಪ ಸುಧಾರಿಸಿಕೊಂಡು ತನ್ನ ಆ ಎರಡು ಎಳೆಯ ಮಕ್ಕಳನ್ನು ಕರೆದುಕೊಂಡು ಬಂದು ಆ ಸತ್ಯಕೀರ್ತಿಯ ಮುಂದೆ ತಂದು ನಿಲ್ಲಿಸಿ, ಆ ಸತ್ಯಕೀರ್ತಿ ಎಂಬತಕ್ಕಂಥ ಮಂತ್ರಿಯ ಕೈಗೆ ಆ ಎರಡು ಹಸುಗೂಸುಗಳನ್ನು ಕೊಟ್ಟು ಹೇಳ್ತಾಳೆ, ತಂದೆ ನೀನೇ, ತಾಯಿ ನೀನೇ, ಬಂಧು ಬಳಗ ಸಕಲ ನೀನೇ. ಮಂತ್ರಿ ಕೇಳ್ತಾನೆ, ತಾಯಿ ನೀನೆಲ್ಲಿ ಹೋಗ್ತೀಯಮ್ಮ? ನಾನಿನ್ನಿಲ್ಲಿರಬಾರದು ತಾತ.
ಪತಿಯನ್ನು ಕಳೆದುಕೊಂಡು, ನನ್ನ ಗಂಡನನ್ನು ನಾನು ಕಳೆದುಕೊಂಡು ಈ ಜಗತ್ತಿನಲ್ಲಿ ನಾನು ಇನ್ನು ಬಾಳಬಾರದು. ಈ ಹೆಣ್ಣು ಮಗಳಿಗೆ ಒಳ್ಳೆಯ ವರನನ್ನು ನೋಡಿ ವಿವಾಹವನ್ನು ಮಾಡಿಬಿಡು. ಗಂಡು ಮಗನನ್ನ ವಿದ್ಯಾವಂತನನ್ನಾಗಿ ಮಾಡು. ಇಷ್ಟೇ ಎಂಬುದಾಗಿ ಆ ಸತ್ಯಕೀರ್ತಿ ಎಂಬ ಮಂತ್ರಿಯ ಕೈಗೆ ಕೊಟ್ಟು ಆ ಮಕ್ಕಳನ್ನ ನೇರವಾಗಿ ರಣರಂಗಕ್ಕೆ ಬಂದು ತನ್ನ ಪತಿಯ ದೇಹವನ್ನು ಒಂದು ಚಿತೆಯ ಮೇಲೆ ಇರಿಸಿ ಆ ಚಿತೆಗೆ ಬೆಂಕಿಯನ್ನು ಇಟ್ಟು ತಾನೂ ಸಹ ಆ ಬೆಂಕಿಯಲ್ಲಿ ಹರ ಹರ ಮಹಾದೇವ ಶಂಭೋ ಎಂಬುದಾಗಿ ಹಾರಿ ಪ್ರಾಣವನ್ನು ಬಿಟ್ಟಿದ್ದಾಳೆ ಶೀಲವತಿ.